ಮಾನವ ಜನ್ಮ ನಮಗೆ ಒದಗಿ ಬಂದ ಭಗವಂತನ ವರಪ್ರಸಾದ. ನಾವದನ್ನು ಯಾವತ್ತೂ ಸದುಪಯೋಗ ಮಾಡಿಕೊಳ್ಳಬೇಕು. ಇತ್ತೀಚೆಗೆ ಹಲವು ಪ್ರಕರಣಗಳಲ್ಲಿ ಮನುಷ್ಯರು ಮಾನವ ಮುಖವಾಡ ಧರಿಸಿರುವ ರಾಕ್ಷಸರಂತೆ ವರ್ತಿಸುವುದನ್ನು ಕಾಣುತ್ತೇವೆ. ಕ್ಷರವಾದ ಈ ಶರೀರವು ಒಂದಲ್ಲೊಂದು ದಿನ ನಾಶವಾಗತಕ್ಕದ್ದೇ ಆಗಿದೆ. ಆದುದರಿಂದ ಇದ್ದಷ್ಟು ದಿನ ಮತ್ತೊಬ್ಬರಿಗೆ ಒಳ್ಳೆಯದನ್ನು ಮಾಡುವ ನಿಟ್ಟಿನಲ್ಲಿ ಈ ಶರೀರವನ್ನು ಬಳಸಿಕೊಳ್ಳಬೇಕು. ತ್ರಿವಿಧಂ ನರಕಸ್ಯೇದಂ ದ್ವಾರಂ ನಾಶನಮಾತ್ಮನಃ ಕಾಮಕ್ರೋಧಸ್ತಥಾ ಲೋಭಃ ತಸ್ಮಾದೇತತ್ರಯಂ ತ್ಯಜೇತ್. ಕಾಮಕ್ರೋಧ ಲೋಭಗಳು ನರಕದ ಹೆಬ್ಬಾಗಿಲುಗಳು. ಈ ಮೂರನ್ನು ತ್ಯಜಿಸಿದರೆ ನಾವೆಂದೂ ಅಧೋಗತಿಗೆ ಹೋಗಲಾರೆವು. ಈ ಮೂರರ ಕಾರಣದಿಂದಲೇ ವ್ಯಕ್ತಿಯೊಬ್ಬನ ವ್ಯಕ್ತಿತ್ವ ಅಳೆಯಲ್ಪಡುತ್ತದೆ. ಆದ್ದರಿಂದ ಇವನ್ನು ತ್ಯಜಿಸಿದರೆ ನಾವು ಶುದ್ಧಾಂತರಾತ್ಮರಾಗಬಹುದು. ಈ ದೇಹದಲ್ಲಿರುವ ಆತ್ಮಕ್ಕೆ ಕೇಡನ್ನು ಉಂಟು ಮಾಡುವುದರಲ್ಲಿ ಪ್ರಮುಖವಾಗಿರುವವು ಈ ಮೂರು ಗುಣಗಳು. ಇಲ್ಲಿ ಕಾಮವೆಂದರೆ ಭೋಗ, ಲಾಲಸೆ. ಎಲ್ಲಿ ಯಾವುದು ಸುಂದರವೋ ಸುಖವೋ ಅದನ್ನು ಅನುಭವಿಸಿಯೇ ತೀರಬೇಕೆಂಬ ಚಪಲ ಮಹದಾಸೆ. ರೌದ್ರತೆಯಿಂದ ಕೂಡಿದ ಈ ಚಪಲ ತಣ್ಣಗಾಗದೇ ಇದ್ದರೆ ವಿಪರೀತ ಕೋಪ ಉಂಟಾಗುತ್ತದೆ. ಈ ಅತೀವ ಕೋಪವೇನಿದೆಯೋ ಅದುವೇ ಕ್ರೋಧ. ಕ್ರೋಧದ ಮುಂದುವರಿದ ಭಾಗವೇ ಲೋಭ. ತಾನು ಬಯಸಿದ್ದು ತನಗೆ ಸಿಗಲೇಬೇಕು, ಅದು ಯಾರಿಗೆ ಸೇರಿದ್ದೇ ಆಗಿರಲಿ, ಎಲ್ಲೇ ಇರಲಿ, ತನ್ನದಾಗಲೇಬೇಕೆಂಬ ಕೆಟ್ಟ ಬಯಕೆ. ಇದು ಲೋಭಿಯ ಲಕ್ಷಣ. ಕೀಚಕನಲ್ಲಿ ಕಾಮವೇ ಮೇಲುಗೈ ಸಾಧಿಸಿತ್ತು. ಕಂಸನು ಕ್ರೋಧಕ್ಕೆ ಹೆಸರಾದರೆ ಅತಿ ದುರುಳ ದುರ್ಯೋಧನನು ಲೋಭಕ್ಕೆ ಹೆಸರಾದವನು. ಕಾಮ, ಕ್ರೋಧ, ಲೋಭ ಈ ಮೂರು ಗುಣಗಳು ಸಮ್ಮಿಳಿತಗೊಂಡ ಏಕೈಕ ವ್ಯಕ್ತಿ ರಾವಣನಾಗಿದ್ದನು. ಈ ದುರ್ಗುಣಗಳೇ ಅವರ ನಾಶಕ್ಕೆ ಕಾರಣವಾದವು. ಈ ಮೂರು ಗುಣಗಳು ವ್ಯಕ್ತಿಯಲ್ಲಿ ಸೇರಿಕೊಂಡರೆ ಅವು ಆ ವ್ಯಕ್ತಿಯಲ್ಲಿರುವ ದೈವಿ ಗುಣಗಳ ನಾಶಕ್ಕೆ ಕಾರಣವಾಗುತ್ತವೆ. ಆದ್ದರಿಂದ ನಮ್ಮ ಅವನತಿಗೆ ಕಾರಣವಾಗುವ ಈ ಮೂರು ಗುಣಗಳನ್ನು ಬಿಡಲೇಬೇಕೆನ್ನುತ್ತಾನೆ ಶ್ರೀಕೃಷ್ಣ. ಹರಿ ಓಂ.